ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿಯವರೇ, ಈ ಮನೆಗೆ ಹಿರಿಯರು ನೀವು, ನೀವು ಹೇಳಿ ತಾಳಿಶಾಸ್ತ್ರನ ಯಾವಾಗ ಇಟ್ಕೊಳ್ಳೋಣ ಅಂತಾರೆ ಜನಾರ್ದನ್. ನಾಳೆನೇ ಮುಗಿಸ್ಬಿಡೋಣ ಅಂತಾರೆ ವಜ್ರೇಶ್ವರಿ. ಆಗ ಜೀವ ರಚನಾ ಇಬ್ಬರು ಒಟ್ಟಿಗೆ ಬೇಡ ಅಂತ ಕೂಗ್ತಾರೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಬೇಡ ಅಂತ ಯಾಕಿಬ್ಬರು ಕಿರ್ಚ್ಕೊಂಡ್ರಿ, ನೀವಿಬ್ಬರು ಗಂಡ ಹೆಂಡತಿ ತಾನೇ ಅಂತಾರೆ ಕೌನ್ಸಲರ್. ಹೌದು ಅಂತಾರೆ. ಪ್ರೀತಿ ಮಾಡಿ ತಾನೇ ನೀವಿಬ್ಬರು ಮದುವೆ ಆಗಿರೋದು. ಮಿಸ್ಟರ್ ಜೀವ, ನಿಮ್ಮನ್ನೇ ಕೇಳ್ತಿರೋದು, ಕೋರ್ಟಲ್ಲಿ ನಿಮ್ಗೆ ಕೊಟ್ಟಿರೋ ಹೇಳಿಕೆ ಪ್ರಕಾರ ನೀವೇ ತಾನೇ ಇವ್ರ ಕೊರಳಿಗೆ ತಾಳಿ ಕಟ್ಟಿರೋದು ಅಂತಾರೆ ಕೌನ್ಸಿಲರ್. ಹೌದು ಸರ್ ಅಂತಾನೆ ಜೀವ. ಮತ್ತೆ ಇನ್ನೊಂದು ಸಲ ತಾಳಿ ಕಟ್ಟೋದಕ್ಕೆ ಏನು ಪ್ರಾಬ್ಲಮ್ ನಿಮಗೆ ಅಂತಾರೆ ಕೌನ್ಸಿಲರ್. ನಾಳೆ ನಾನು ತುಂಬ ಬ್ಯುಸಿ ಇದ್ದೀನಿ ಹಾಗಾಗಿ ಅಂತಾನೆ ಜೀವ. ಒಂದಿನ ಚಿತ್ರಾನ್ನ ಮಾರಾಟಕ್ಕೆ ರಜಾ ಹಾಕಿದರೆ ಕೊಂಪೆ ಏನಾದರೂ ಮುಳುಗೋಗುತ್ತಾ ಅಂತಾರೆ ಜನಾರ್ದನ್. ಹೆಂಡ್ತಿಗಿಂತ ಚಿತ್ರಾನ್ನ ದೊಡ್ಡದೇನಪ್ಪ ನಿನಗೆ, ರಚನಾ ನೀನಾದರೂ ಹೇಳಮ್ಮ ಅಂತಾರೆ ತೇಜ. ನಾಳೆ ನನಗೆ ಆಗಲ್ಲ ಅಂತಾಳೆ ರಚನಾ. ಯಾಕೆ ಅಂತಾರೆ ವಜ್ರೇಶ್ವರಿ. ಶಾಸ್ತ್ರ ಅಂತ ಹೇಳ್ತಿದ್ದೀರಾ ಅಲ್ವಾ ಅಮ್ಮ, ನಾನು ಹೋಗಿ ಶಾಪಿಂಗ್ ಅದು ಇದು ಅಂತಾಳೆ ರಚನಾ. ಶಾಸ್ತ್ರ ಅಂದಮೇಲೆ ಅದ್ಧೂರಿಯಾಗಿ ನಡಿಬೇಕು ಅಲ್ವಾ ಅದಕ್ಕೆ ನಾವು ಪ್ರಿಪೇರ್ ಆಗಬೇಕಲ್ಲ ಅಂತಾರೆ ಮನೋಹರ್. ಎರಡು ಹಸೆಮಣೆನ ಇಟ್ಟು ಅದರ ಮೇಲೆ ಗಂಡು ಹೆಣ್ಣನ್ನು ಕೂರಿಸೋದಕ್ಕೆ ಪ್ರಿಪರೇಷನ್ ಯಾಕೆ ಬಾವ, ಯಾವುದೋ ಒಂದು ಸಿಂಪಲ್ ಆಗಿರೋ ಬಟ್ಟೆ ಉಟ್ಕೊಂಡ್ರೆ ಸಾಕು ಅಂತಾಳೆ ಆರತಿ. ಅದೇನೋ ಸರಿನೇ, ಅರ್ಜೆಂಟ್ ಏನಕ್ಕೆ, ಒಳ್ಳೆ ಮುಹೂರ್ತದ ದಿನ ನೋಡಿಕೊಂಡು ಆರಾಮಾಗಿ ಅಂತಾನೆ ಜೀವ. ನಾಳೆ ಮುಹೂರ್ತದ ದಿನಾನೇ ಜೀವ ಅಂತಾರೆ ಜನಾರ್ದನ್. ರೀ ಸಾಹೇಬ್ರೆ, ನಿಮ್ಮ ಮುಂದೆ ಅವರು ತಾಳಿಶಾಸ್ತ್ರ ಮಾಡಿದರೆ ನಿಮ್ಮ ಡೌಟೆಲ್ಲ ಕ್ಲಿಯರ್ ಆಗುತ್ತಾ ಅಂತಾನೆ ಬಾಲ. ಅಫ್ಕೋರ್ಸ್, ನಾಳೆ ವಿಡಿಯೋ ಶೂಟ್ ಮಾಡಿ ಅದನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀನಿ, ಇವರಿಬ್ಬರು ಗಂಡ ಹೆಂಡತಿ ಅನ್ನೋದನ್ನು ಕನ್ಫರ್ಮ್ ಮಾಡ್ತೀನಿ ಅಂತಾರೆ ಕೌನ್ಸಲರ್. ಹಾಗಾದರೆ ನನ್ನ ಗೆಳೆಯ ಕಟ್ತಾನೆ ಬಿಡಿ ತಾಳಿನ ಅಂತಾನೆ ಬಾಲ. ತಾಳಿ ಶಾಸ್ತ್ರ ಮುಂದೂಡಿದ ಅಷ್ಟು ಮನೆಗೆ ಒಳ್ಳೆಯದಾಗೋಲ್ಲ, ನಾಳೆನೇ ಶಾಸ್ತ್ರ ಮಾಡ್ಕೊಂಡ್ಬಿಡಿ. ಇನ್ನೇನು ವಜ್ರೇಶ್ವರಿಯವರೇ, ನಾಳೆನೇ ಅರೇಂಜ್ ಮಾಡ್ಕೊಂಡ್ಬಿಡಿ, ನಾನು ಶಾಸ್ತ್ರಿಗಳ ಜೊತೆಗೆ ಸೀದಾ ಮನೆಗೆ ಬಂದುಬಿಡ್ತೀನಿ. ಜೀವ ರಚನಾ ಕುತ್ತಿಗೆಗೆ ಅವ್ರ ಮುಂದೆನೇ ತಾಳಿ ಕಟ್ಟಲಿ, ಇದರಿಂದ ಕೋರ್ಟ್ ಅನುಮಾನ ನನ್ನ ಅನುಮಾನ ದೂರ ಆಗುತ್ತೆ ಅಂತಾರೆ ಜನಾರ್ದನ್. ಅದಕ್ಕೇನಂತೆ, ನಾಳೆನೇ ಮಾಡೋಣ, ಡಿಲೇ ಮಾಡಿದರೆ ಮನೆಗೆ ಒಳ್ಳೆಯದು ಅಲ್ಲ ಅಂತಿದ್ದೀರಾ, ನಾಳೆನೇ ಇಬ್ಬರನ್ನೂ ಮುಗಿಸ್ಬಿಡೋಣ ಅಂತಾಳೆ ವಜ್ರೇಶ್ವರಿ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಅದೇ ಶಾಸ್ತ್ರನ ಮುಗಿಸ್ಬಿಡೋಣ ಅಂದೆ ಅಂತಾಳೆ ವಜ್ರೇಶ್ವರಿ. ಸುಳ್ಳು ಮದುವೆ ಮಾಡಿಕೊಂಡು ನಮ್ಮನ್ನೆಲ್ಲ ಯಾಮಾರಿಸೋಕ್ಕೆ ನೋಡ್ತೀರಾ, ಅದಕ್ಕೆ ತಾಳಿ ಶಾಸ್ತ್ರದ ಹೆಸರಲ್ಲಿ ಸರಿಯಾಗಿ ಲಾಕ್ ಮಾಡ್ತಿರೋದು ನಿಮ್ಮನ್ನು. ಇಷ್ಟು ದಿನ ನೀವು ನಮ್ಮ ಜೊತೆ ಆಡಿದ ಕಣ್ಣ ಮುಚ್ಚಾಲೆ ಆಟಕ್ಕೆ ನಾಳೆ ಕ್ಲೈಮ್ಯಾಕ್ಸ್, ಸಂಜೆ ಹೊತ್ತಿಗೆ ಇಬ್ಬರು ಜೈಲು ಪಾಲು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ವಜ್ರೇಶ್ವರಿ. ಈಚೆ ಟೈಗರ್ ವಜ್ರೇಶ್ವರಿನ ಕಾರಲ್ಲಿ ಕರ್ಕೊಂಡು ಬರ್ತಾನೆ. ಗೇಟ್ ಓಪನ್ ಆಗುತ್ತೆ. ಟೈಗರ್ ನಿಲ್ಲಿಸೋ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಸಾಮಾನ್ಯವಾಗಿ ಟ್ರಾಫಿಕಲ್ಲಿ ಕಾರ್ ನಿಂತಾಗ ಭಿಕ್ಷುಕರು ಬಂದು ಭಿಕ್ಷೆ ಬೇಡೋದನ್ನು ನೋಡಿದ್ದೀನಿ, ನೀನೇನೇ ಕಾರ್ಗೆ ಅಡ್ಡೆ ಹಾಕಿ ಭಿಕ್ಷೆ ಬೇಡೋಕ್ಕೆ ಬಂದಿದ್ಯಾ, ನೆಕ್ಸ್ಟ್ ಲೆವೆಲ್ ಬಿಡು ನೀನು ಅಂತಾರೆ ವಜ್ರೇಶ್ವರಿ. ದೊಡ್ಡಮ್ಮ, ಮನೆಯಲ್ಲಿ ಅವಳು ಮಾಡಿದ ಅವಮಾನ ಸಾಲದು ಅಂತ ನೀವು ಒಗ್ಗರಣೆ ಹಾಕ್ತಿದ್ದೀರಾ ಅಂತಾಳೆ ನಿಹಾರಿಕಾ.
ಈ ಎಮ್ಮೆ ಚರ್ಮಕ್ಕೆ ಅವಮಾನನೂ ತಾಗುತ್ತಾ? ನಾನು ಹೇಳಿದ್ದೆ ತಾನೇ ನಿನಗೆ ಈ ಪ್ಲಾನ್ ವರ್ಕೌಟ್ ಆಗಲ್ಲ ಅಂತ. ಈ ಥರ ಎಲ್ಲರ ಮುಂದೆ ತಲೆ ತಗ್ಗಿಸ್ಬಾರ್ದು ಅಂತ ಕಣೆ ನಾನು ನಿನಗೆ ಎಚ್ಚರಿಕೆ ಕೊಟ್ಟಿದ್ದೆ. ಅದನ್ನು ಮೀರಿ ನಡ್ಕೊಳ್ತೀಯ ಅದಕ್ಕೆ ಈಗ ಅನುಭವಿಸ್ತಿದ್ಯಾ ಅಂತಾರೆ ವಜ್ರೇಶ್ವರಿ. ರಚನಾನು ತಪ್ಪು ಮಾಡಿದ್ಲಲ್ಲ ದೊಡ್ಡಮ್ಮ, ಈ ಮನೆ ನಂದೇ, ನೀವು ಏನೇನೂ ಅಲ್ಲ ಅಂತ ಇನ್ಸಲ್ಟ್ ಮಾಡಿದ್ಲಲ್ಲ ನಿಮ್ಮನ್ನು ಅಂತಾಳೆ ನಿಹಾರಿಕಾ. ಈ ಮನೆಗೂ ಅವಳಿಗೂ ಓನರ್ ನಾನೇ ಅನ್ನೋದನ್ನು ಇಷ್ಟರಲ್ಲೇ ಗೊತ್ತು ಮಾಡ್ತೀನಿ ಅವಳಿಗೆ ಟೈಗರ್ ಅಂತಾರೆ ವಜ್ರೇಶ್ವರಿ. ಕಾರ್ ಮುಂದೆ ಹೋಗುತ್ತೆ. ದೊಡ್ಡಮ್ಮ ನನ್ನ ಒಳಗಡೆ ಬಿಡೋದಕ್ಕೆ ಹೇಳಿ ದೊಡ್ಡಮ್ಮ, ತುಂಬ ಚಳಿಯಾಗ್ತಿದೆ ದೊಡ್ಡಮ್ಮ ಅಂತ ಕಾರ್ ಹಿಂದೆ ಓಡಿ ಬಂದು ಅಲ್ಲೇ ಬಿದ್ಕೊಂಡು ಕಾರನ್ನೇ ನೋಡ್ತಾ ವಜ್ರೇಶ್ವರಿ, ಸ್ವಲ್ಪನೂ ಕರುಣೆ ಇಲ್ಲದೆ ಇರೋ ಹಾಗೆ ನಡ್ಕೋತಿದ್ದೀರಾ ಅಲ್ವಾ ಅಮ್ಮ ಮಗಳು, ಒಂದಲ್ಲ ಒಂದಿನ ನಿಮ್ಮನ್ನು ಇದೇ ರೀತಿ ಫುಟ್ಪಾತಲ್ಲಿ ನಿಲ್ಲಿಸ್ತೀನಿ ಈ ನಿಹಾರಿಕಾ ಅಂತ ಅಳ್ತಾಳೆ ನಿಹಾರಿಕಾ. ಈಚೆ ಜೀವ ಮನೋಹರ್ ಹತ್ರ, ಸ್ವಾಮಿ ತಾವು ಇಲ್ಲೇ ಇದ್ದೀರಾ, ನಿಮ್ಮ ಪಾದದ್ದು ಒಂದು ಜೆರಾಕ್ಸ್ ಕೊಟ್ಬಿಡಿ, ಡೈಲಿ ಕಣ್ಣಿಗೆ ಒತ್ಕೊಂಡು ಜೀವನನ ಮಾಡಿಬಿಡ್ತೀನಿ ಅಂತಾನೆ ಜೀವ. ನೀನು ತುಂಬ ಬೇಜಾರಲ್ಲಿದ್ದೀಯಾ ಅಂತ ನನಗೆ ಗೊತ್ತು ಅಂತಾರೆ ಮನೋಹರ್. ಸರಿಯಾಗಿದ್ದೀರಾ ನೀವು, ನೀವು ಮಾಡ್ತಿರೋದು ನಿಮಗೆ ನ್ಯಾಯ ಅನ್ನಿಸ್ತಿದ್ಯಾ? ಮೊದಲು ರಚನಾನ ಹಳ್ಳಕ್ಕೆ ತಳ್ಳಿದ್ರಿ, ನಿಮಗೆ ಅದು ಸಮಾಧಾನ ಆಗಲಿಲ್ಲ ಅನಿಸುತ್ತೆ, ಅದಕ್ಕೆ ದಾರಿಲಿ ಹೋಗ್ತಿದ್ದ ನನ್ನನ್ನು ಬಲವಂತವಾಗಿ ಎಳ್ಕೊಂಡು ಬಂದು ತಳ್ಳಿಬಿಟ್ರಿ. ಈಗ ಆನಂದವಾಗ್ತಿದೆಯಾ ನಿಮಗೆ? ನಾನಿನ್ನು ಯಾರ ಮಾತು ಕೇಳಲ್ಲ, ಯಾವ ಶಾಸ್ತ್ರನೂ ಅಟೆಂಡ್ ಮಾಡಲ್ಲ ಅಂತಾನೆ ಜೀವ. ಅಟೆಂಡ್ ಮಾಡಿಲ್ಲ ಅಂದರೆ ನಿನಗೂ ರಚನಾಗೂ ಮದುವೆ ಆಗಿಲ್ಲ ಅಂತ ನಿನ್ಗೆ ನೀನೇ ಕೋರ್ಟ್ಗೆ ಪ್ರೂವ್ ಮಾಡ್ದಂಗೆ ಅಂತಾರೆ ಮನೋಹರ್. ಏನಾಗುತ್ತೆ, ಜೈಲಿಗೆ ಹಾಕ್ತಾರಾ ಅಷ್ಟೇ ತಾನೇ? ರಚನಾಗೆ ತಾಳಿ ಕಟ್ಟಿ ಅವ್ರ ಜೀವನ ಹಾಳು ಮಾಡೋದಕ್ಕಿಂತ ಜೈಲು ವಾಸನೆ ವಾಸಿ ಬಿಡಿ ಅಂತಾನೆ ಜೀವ. ಹಾಗಾದರೆ ಕೃಷ್ಣ ಅಂತಾರೆ ಮನೋಹರ್. ಕೃಷ್ಣನ ಹೇಗಾದರೂ ಫೈಟ್ ಮಾಡಿ ನಾನು ಕಾಪಾಡ್ಕೋತೀನಿ, ಮಾತಿಗೊಂದ್ಸಲ ಅವಳ ಹೆಸರನ್ನ ಹೇಳಿ ಹೇಳಿ ನನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಬೇಡಿ, ತಲೆ ಮೇಲೆ ಬಿದ್ದರೂ ನಾನಂತೂ ರಚನಾಗೆ ಕೊರಳಿಗೆ ತಾಳಿ ಕಟ್ಟಲ್ಲ ಅಷ್ಟೇ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಜನಾರ್ದನ್ ಹತ್ರ ಬರ್ತಾಳೆ. ವಜ್ರೇಶ್ವರಿ ಅವರೇ, ನನಗೆ ಕೆಲವೊಂದು ಡೌಟ್ಸ್ ಇದೆ, ಅದಕ್ಕೆ ನಿಮ್ಮನ್ನು ಇಷ್ಟೊತ್ತಿಗೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದು ಅಂತಾರೆ ಜನಾರ್ದನ್. ಜೀವನೂ ರಚನಾನು ಮನೇಲಿ ಹೇಗಿದ್ದಾರೆ, ಗಂಡ ಹೆಂಡತಿ ಥರ ಆ್ಯಕ್ಟ್ ಮಾಡ್ತಿದ್ದಾರಾ ಅಥವಾ ಗಂಡ ಹೆಂಡತಿ ಥರ ಬಾಳ್ತಿದ್ದಾರಾ ಅಂತಾರೆ. ಇಬ್ಬರೂ ಸೇರಿಕೊಂಡು ಎಲ್ಲರನ್ನೂ ಕನ್ಫ್ಯೂಸ್ ಮಾಡ್ತಿದ್ದಾರೆ. ರಚನಾ ಈ ವಜ್ರೇಶ್ವರಿ ರಚನೆ ಎಂಥ ಸಂದರ್ಭ ಬಂದರೂ ಜೀವನನ ಮದುವೆ ಆಗಲ್ಲ ಅಂದ್ಕೊಂಡಿದ್ದೆ ಅಂತಾಳೆ ವಜ್ರೇಶ್ವರಿ. ಜೀವ ಬಗ್ಗೆ ನನಗೂ ಅದೇ ಅಭಿಪ್ರಾಯ ಇದೆ, ಅದಕ್ಕೆ ಅವನು ಮದುವೆ ಆಗಿದ್ದಾನೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅಂತಾರೆ ಜನಾರ್ದನ್. ನಮ್ಮ ಅನುಮಾನ ನಿಜನಾ ಅಥವಾ ಅವ್ರ ಮದುವೆ ಸುಳ್ಳ ಅಂತ ತಿಳ್ಕೊಬೇಕು ನಾವು. ಜೀವ ಜೊತೆ ಸೇರಿದ ಮೇಲೆ ರಚನಾ ಬಿಹೇವಿಯರಲ್ಲಿ ತುಂಬ ಬದಲಾವಣೆಗಳು ಬಂದಿದೆ, ತುಂಬ ವೈಲೆಂಟಾಗಿ ಬಿಹೇವ್ ಮಾಡ್ತಿದ್ದಾಳೆ ಅವಳು, ನನಗೆ ಎದುರು ವಾದಿಸ್ತಾಳೆ. ಹೀಗೆ ಆದರೆ ಅವಳ ಮೇಲಿರೋ ಕಂಟ್ರೋಲ್ನ ಕಳ್ಕೊಂಡ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಅಂತಾರೆ ವಜ್ರೇಶ್ವರಿ. ಜೀವ ವಿಷಯದಲ್ಲೂ ನನಗೆ ಅದೇ ಭಯ ಕಾಡ್ತಿದೆ. ರಚನಾ ಜೊತೆ ಸೇರಿದ ಮೇಲೆ ಅವನು ನಿಧಾನಕ್ಕೆ ಚೇಂಜ್ ಆಗ್ತಿದ್ದಾನೆ, ಇದನ್ನು ಹೀಗೆ ಬಿಟ್ಟರೆ ಆಮೇಲೆ ಕೇಸು ಗಾನ್, ಮೊಮ್ಮಗಳು ಗಾನ್, ಆ ಥರ ಸಿಚುವೇಶನ್ ಬರುತ್ತೆ ಅಂತಾರೆ ಜನಾರ್ದನ್. ಇದಕ್ಕೆ ಅಂಕುಶ ಹಾಕಲೇಬೇಕು ನಾವು ಅಂತಾರೆ ವಜ್ರೇಶ್ವರಿ. ಅದಕ್ಕೆ ಇರೋದು ನಮಗೆ ಒಂದೇ ಅಸ್ತ್ರ, ಈ ತಾಳಿಶಾಸ್ತ್ರ. ನಾಳೆ ನಮಗೆ ಮೈಯೆಲ್ಲ ಕಣ್ಣಾಗಿರಬೇಕು, ಹಸಮಣೆಗೆ ಕಡೆನೇ ದೃಷ್ಟಿ ಇರಬೇಕು. ಆ ಜೀವ ಖಂಡಿತ ರಚನಾಗೆ ತಾಳಿ ಕಟ್ಟಲ್ಲ ಅಂತಾರೆ ಜನಾರ್ದನ್. ರಚನಾಗೂ ಕಟ್ಟಿಸ್ಕೊಳ್ಳಲ್ಲ, ನಾಳೆ ಜೀವ ರಚನಾಗೆ ತಾಳಿ ಕಟ್ಟಲ್ಲ ಅಂದರೆ ನಾವು ಗೆದ್ವಿ ಅಂತಾಳೆ ವಜ್ರೇಶ್ವರಿ. ಕೋರ್ಟ್ ಮುಂದೆ ಅವ್ರು ಗಂಡ ಹೆಂಡತಿ ಅಲ್ಲ ಅನ್ನೋದು ಪ್ರೂವ್ ಆಗುತ್ತೆ. ಆದರೆ ಒಂದು ವಿಷಯ, ನಿಮ್ಮ ಮನೆಯಲ್ಲಿ ರಚನಾಗೂ ಜೀವಾಗೂ ಸಪೋರ್ಟ್ ಮಾಡೋರು ಕೆಲವರಿದ್ದಾರೆ. ತಾಳಿಶಾಸ್ತ್ರದಲ್ಲಿ ಅವರು ಏನಾದರೂ ಗೋಲ್ಮಾಲ್ ಮಾಡಿ ನಾವು ಫೂಲ್ ಆಗದೆ ಇರೋ ಥರ ನೋಡ್ಕೋಬೇಕು ಅಂತಾರೆ ಜನಾರ್ದನ್. ಅದನ್ನು ನಾನು ಹ್ಯಾಂಡ್ಲ್ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ನಾಳೆ ನಾವು ಗೆಲ್ತೀವಿ ಅಂತ ಭಾವಿಸೋಣ ಅಂತಾರೆ ಜನಾರ್ದನ್. ಹಂಡ್ರೆಡ್ ಪರ್ಸೆಂಟ್ ನಾವೇ ಗೆಲ್ತೀವಿ ಜನಾರ್ದನ್ ಅವರೇ ಅಂತಾರೆ ವಜ್ರೇಶ್ವರಿ. ಈಚೆ ರೂಮಲ್ಲಿ ಜೀವ ನಿಂತಿರುವಾಗ ರಚನಾ ಬಂದು, ಜೀವ ಇವಾಗ ಏನು ಮಾಡೋಣ ಅಂತಾಳೆ. ನನ್ನ ಪಾಡಿಗೆ ನಾನು ಹಾಯಾಗಿದ್ದೆ, ನಿಮ್ಮ ಕಣ್ಬಿತ್ತು ಅನಿಸುತ್ತೆ, ಅದಕ್ಕೆ ಸುಂಟ್ರ ಗಾಳಿ ಥರ ಬಂದು ನನ್ನ ಚಿಂದಿ ಉಡಾಯಿಸ್ಬಿಟ್ರಿ. ಏನು ಪಾಪ ಮಾಡಿದ್ದೆ ನಾನು ನಿಮಗೆ? ನಿಮಗೆ ನೀವೇ ತಾಳಿ ಕಟ್ಕೊಂಡು ನನ್ನ ಕಳ್ಳನ್ ಮಾಡಿದ್ರಿ ಅಂತಾನೆ ಜೀವ. ಎಲೆ ಅಡಿಕೆ ತಿನ್ನೋ ಅಜ್ಜಿ ಥರ ಅಗ್ದಿದ್ದೇ ಅಗಿತಾ ಇದ್ದೀರಲ್ಲ, ಅದೆಲ್ಲ ಮುಗ್ದೋಗಿರೋದು ಕತೆ. ಈಗ ಬಂದಿರೋ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡಿ ಅಂತಾಳೆ ರಚನಾ. ಅದನ್ನು ನೀವು ಮಾಡಿ, ಅಷ್ಟಕ್ಕೆಲ್ಲ ಕಾರಣ ನೀವೇ ಅಲ್ವಾ, ಈಗ ಪರಿಹಾರನೇ ನೀವೇ ಹುಡುಕಿ ಅಂತಾನೆ ಜೀವ. ಒಂದು ಸ್ವಲ್ಪ ಹೊತ್ತು ಈ ಬಬ್ಬಲ್ ಗಮ್ ಬಾಯಿನ ಸರಿಯಾಗಿ ಇಟ್ಕೊಂಡಿದ್ದಿದ್ರೆ ಯಾವ ಪ್ರಾಬ್ಲಮ್ಮು ಬರ್ತಿರಲಿಲ್ಲ, ಕೌನ್ಸಲರ್ ಹತ್ರ ಸಿಕ್ಕಾಕೊಳ್ಳೋ ಪರಿಸ್ಥಿತಿನೂ ಬರ್ತಿರಲಿಲ್ಲ ಅಂತಾಳೆ ರಚನಾ. ಎಲ್ಲ ಪ್ರಾಬ್ಲಮ್ಮು ನನ್ನಿಂದಾನೇ ಅನ್ನಿ ಅಂತಾನೆ ಜೀವ. ಮತ್ಯಾರೇನಾ, ನಿಹಾರಿಕನ ನಾನು ಹ್ಯಾಂಡ್ಲ್ ಮಾಡ್ತಿದ್ದೆ ಇದ್ದೆ ತಾನೇ, ಮಧ್ಯದಲ್ಲಿ ನೀವ್ಯಾರ್ರೀ ಸೂಟ್ಕೇಸ್ ಹಿಡ್ಕೊಂಡು ಓಡಿ ಬಂದ್ರಿ ಅಂತಾಳೆ ರಚನಾ. ನನಗೆ ನನ್ನ ಮಗಳ ಪ್ರಾಣ ಮುಖ್ಯ, ಅವಳು ಚೆನ್ನಾಗಿರೋದು ಮುಖ್ಯ ಅಂತಾನೆ ಜೀವ. ಅದಕ್ಕೆ ಅವಳನ್ನು ಕೋರ್ಟ್ಗೆ ಹೋಗಿ ಕಾಪಾಡಿದ್ದು ಅಂತಾಳೆ ರಚನಾ. ಆಗ ಮನೋಹರ್ ಬಂದು, ಸ್ವಲ್ಪ ಸುಮ್ಮನೆ ಇರ್ತೀರಾ ಈಗ? ನಿಮಗೆ ಎಲ್ ನಿಮ್ಮ ಮೇಲೆ ಎಲ್ರಿಗೂ ಅನುಮಾನ ಬಂದಿದೆ, ಹೀಗೆ ಕಚ್ಚಾಡ್ಕೊಂಡು ನಿಮಗೆ ನೀವೇ ತೋರಿಸ್ಕೋಬೇಡಿ ಅಂತಾರೆ ಮನೋಹರ್. ಮತ್ತೆ ಇಬ್ಬರು ಕಿತ್ತಾಡ್ತಾರೆ. ಆಗ ಮನೋಹರ್, ಯಾರದು ಸರಿ ಯಾರದು ತಪ್ಪು ಅನ್ನೋದಲ್ಲ ಪ್ರಶ್ನೆ, ಈಗ ತಾಳಿಶಾಸ್ತ್ರ ನಡಿಬೇಕು, ಕೋರ್ಟ್ ಕೌನ್ಸಿಲರ್ ಮುಂದೆ ಹೇಗೆ ತಪ್ಪಿಸ್ಕೋಬೇಕು ಅನ್ನೋದೇ ಪ್ರಶ್ನೆ. ಅದಕ್ಕೆ ನಾನೇ ಏನಾದರೂ ಸೊಲ್ಯೂಷನ್ ಹುಡುಕ್ತೀನಿ, ಅಲ್ಲಿಯವರೆಗೆ ನೀವು ಹೀಗೆ ಕಚ್ಚಾಡದೆ ಸೈಲೆಂಟ್ ಆಗಿರಿ ಅಂತಾರೆ ಮನೋಹರ್. ನೀವು ಏನು ಮಾಡ್ತೀರೋ ಮಾಡಿ, ಆದರೆ ಜಪ್ಪಯ್ಯ ಅಂದರೂ ಈ ಅಮ್ಮಂಗೆ ನಾನು ತಾಳಿ ಕಟ್ಟಲ್ಲ ಅಂತಾನೆ ಜೀವ. ನಾನೇನು ಡ್ಯಾನ್ಸ್ ಮಾಡ್ಕೊಂಡು ಬರ್ತಿದ್ದೀನಾ ಈ ಅಪ್ಪನ ಹತ್ರ ತಾಳಿ ಕಟ್ಸ್ಕೊಳ್ಳೋದಕ್ಕೆ? ಆಸೆ ನೋಡು ಅಂತಾಳೆ ರಚನಾ. ಶ್ರೀಮತಿ, ನಿಮ್ಮಿಂದ ತಪ್ಪಿಸ್ಕೊಂಡು ನಾನು ನನ್ನ ಮಗಳು ಸೇಫ್ ಆಗಬೇಕು ಅನ್ನೋದೇ ನನ್ನ ಆಸೆ ಅಂತಾನೆ ಜೀವ. ಮತ್ತೆ ಇಬ್ಬರು ಕಿತ್ತಾಡ್ಕೋತಾರೆ. ಸಾಕು, ನನಗೆ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ, ನಿಮ್ಮಿಬ್ಬರಿಗೂ ತೊಂದರೆ ಆಗದೆ ಇರೋ ರೀತಿಲಿ ಈ ತಾಳಿ ಶಾಸ್ತ್ರನ ಹೇಗಾದರೂ ಹ್ಯಾಂಡ್ಲ್ ಮಾಡ್ತೀನಿ, ಸದ್ಯಕ್ಕೆ ನೀವಿಬ್ಬರು ಇಲ್ಲಿಂದ ಹೋಗಿ ಅಂತಾರೆ ಮನೋಹರ್. ಈಚೆ ನಿಹಾರಿಕಾ ಚಳಿಯಿಂದ ನಡುಗ್ತಾ ಹೊಟ್ಟೆ ಬೇರೆ ಹಸಿವಾಗ್ತಿದೆಯಲ್ಲ ಅಂತಾಳೆ. ಆಗ ನಿಧಿ ಊಟ ತಂದು, ತಗೋ ನಿಹಾರಿಕಾ, ನಿನಗಂತಾನೆ ತಂದಿದ್ದೀನಿ ಅಂತಾಳೆ. ಭಿಕ್ಷೆ ಹಾಕ್ತಿದ್ಯಾ ಅಂತಾಳೆ ನಿಹಾರಿಕಾ. ಮೇಡಮ್ ಏನು ಮಾತಾಡ್ತಿದ್ದೀರಾ, ಬಿಡ್ತು ಅನ್ನಿ, ಊಟ ಮಾಡಿ ಅಂತಾನೆ ಆನಂದು. ಅಮ್ಮನೇ ನಿನಗೆ ಊಟ ಕೊಡೋದಕ್ಕೆ ಹೇಳಿದರು ಅಂತಾಳೆ ನಿಧಿ. ನಿಮ್ಮ ಊಟ ಯಾರಿಗೆ ಬೇಕು ಅಂತ ಅದನ್ನು ತೆಗೆದು ಚೆಲ್ತಾಳೆ ನಿಹಾರಿಕಾ. ಎಷ್ಟೋ ಜನರು ಊಟ ಇಲ್ಲದೆ ಇರ್ತಾರೆ, ಊಟನ ಚೆಲ್ತಿದ್ದೀರಲ್ಲ ಅಂತೆಲ್ಲ ಆನಂದು ಹೇಳಿದಾಗ ಅವನಿಗೆ ಬೈದು ಹೋಗ್ತೀರಾ ಇಲ್ವಾ ಅಂತ ಕಲ್ಲನ್ನು ಎತ್ಕೋತಾಳೆ ನಿಹಾರಿಕಾ. ಆನಂದು ನಿಧಿ ಇಬ್ಬರು ಒಳಗಡೆ ಓಡಿ ಹೋಗ್ತಾರೆ. ರಾತ್ರಿ ಕೃಷ್ಣನ ತಬ್ಕೊಂಡು ಈಚೆ ರಚನಾ ಮಲಗಿರ್ತಾಳೆ. ಆಗ ಜೋರು ಮಳೆ, ಗಾಳಿ, ಮಿಂಚು, ಸಿಡಿಲು ಮ ಬರುತ್ತೆ. ಬಾಲ್ಕನಿಗೆ ಬಂದು ನೋಡ್ತಾ ಮಳೆ ಜೋರಾಗಿ ಬರ್ತಿದೆಯಲ್ಲ, ಟೈಗರ್ಗೆ ಫೋನ್ ಮಾಡಿ ನಿಹಾರಿಕಾ ಅಲ್ಲೇ ಇದ್ದಾಳಾ, ಮಳೇಲಿ ನೆನೀತಿದ್ದಾಳಾ ಅಂತ ಕೇಳ್ತಾಳೆ ರಚನಾ. ಹೌದು ಅಂತಾನೆ ಟೈಗರ್. ಅವಳಿಗೆ ಒಳಗೆ ಬರೋದಕ್ಕೆ ಹೇಳಿ ಅಂತಾಳೆ ರಚನಾ. ಮೇಡಮ್, ಮಳೆ ಶುರು ಆದ ತಕ್ಷಣ ಹೇಳಿದೆ, ಅವರು ಒಪ್ತಿಲ್ಲ. ರಚನಾ ಮೇಡಮ್ ಬರೋ ತನಕ ನಾನು ಹೀಗೆ ಇರ್ತೀನಿ ಅಂದರು ಮೇಡಮ್ ಅಂತಾನೆ ಟೈಗರ್. ಕಾಲ್ ಕಟ್ ಮಾಡ್ತಾನೆ. ರಚನಾ ಒಳಗೆ ಬಂದು ಬೆಡ್ ಮೇಲೆ ಕೂತ್ಕೊಂಡು ನಿಹಾರಿಕಾ ಆಡಿದ ಮಾತನ್ನು ನೆನೆಸ್ಕೋತಾ ಇರ್ತಾಳೆ. ಆಗ ಜೀವ ಎದ್ದು, ರಚನಾ ಪನಿಷ್ಮೆಂಟ್ ಸಾಕು, ಹೋಗಿ ಅವಳನ್ನು ಕರ್ಕೊಂಡು ಬನ್ನಿ, ಮಳೆ ಜೋರಾಗ್ತಿದೆ ಅಂತಾನೆ. ಅವಳನ್ನು ನೆನೆಸ್ಕೊಂಡ್ರೆ ಅಯ್ಯೋ ಅನಿಸುತ್ತೆ, ಆದರೆ ಅವಳು ಕೃಷ್ಣನ ಟ್ರೀಟ್ ಮಾಡಿದ ರೀತಿ ನೆನೆಸ್ಕೊಂಡ್ರೆ ರಕ್ತ ಕುದಿಯುತ್ತೆ ಅಂತಾಳೆ ರಚನಾ. ನನ್ನ ಮಗಳನ್ನು ಕಾಪಾಡ್ಕೋದಿಕ್ಕೆ ನಾನಿದ್ದೀನಿ ಅಂತಾನೆ ಜೀವ. ಜೀವ, ನಿಹಾರಿಕಾ ಕಡೆಯಿಂದ ನಾನು ಸಾರಿ ಕೇಳ್ತೀನಿ, ಸಾರಿ ಅಂತಾಳೆ ರಚನಾ. ಯಾರು ಹೇಗೆ ಅನ್ನೋದು ಇವಾಗ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ, ಇನ್ಮುಂದೆ ಇನ್ನೂ ಹುಷಾರಾಗಿರ್ತೀನಿ. ಆ ಅಕ್ಕ ಆದವಳು ಅಲ್ಲಿ ನೆನೀತಾ ಒದ್ದಾಡ್ತಿದ್ರೆ ನಿಮಗಿಲ್ಲಿ ನಿದ್ದೆ ಬರಲ್ಲ, ಅದು ನನಗೊತ್ತು, ಹೋಗಿ ಕರ್ಕೊಂಡು ಬನ್ನಿ ಅಂತಾನೆ ಜೀವ. ಸರಿ ಅಂತ ರಚನಾ thanks ಜೀವ ಅಂತ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.